ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky Geetha YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ನಾ ಇವತ್ತು ಆರೆಂಜ್ ಜ್ಯೂಸ್ ಮಾಡ್ಬೇಕನ್ನಕತ್ತೀನಿ ರೀ. ಆರೆಂಜ್ ಜ್ಯೂಸ್ಗೆ ಇದು ಯಾರಿಗೆಲ್ಲ ಇಷ್ಟ ಆಗಲ್ಲ ರೀ, ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗೇ ಆಗ್ತೈತಿ. ಯಾಕಂದರೆ ಇದು ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರವರೆಗೂ ಇಷ್ಟ ಆಗೇ ಆಗುತ್ತೆ. ಇದು ಇಮ್ಯುನಿಟಿ ಪವರ್ನ ಹೆಚ್ಚು ಮಾಡುತ್ತಾರೆ. ಹಾಗಾಗಿ ಆಲ್ಮೋಸ್ಟ್ ಎಲ್ರಿಗೂ ಇದು ಇಷ್ಟ ಆಗುವಂಥ ಜ್ಯೂಸ್ ರೀ. ಆರಾಮದು ತಪ್ಪಿದಾಗದು ಇದು ಜಾಸ್ತಿ ಕೊಡ್ತಾರೆ. ಯಾಕಂದರೆ ಅವ್ರಿಗೆ ಎನರ್ಜಿ ಬರಲಿ ಅಂತ ಹೇಳಿ ಇದನ್ನು ಕೊಡ್ತಾರೆ. ಸ್ಕಿನ್ ಪರ್ಪಸ್ ಯಾರಾದ್ರೂ ನೀವು ಇದನ್ನು ಮಾಡ್ತಿದ್ರೆ ಅವರು ವೀಕ್ಲಿ ಒನ್ ಡೇ ಈ ಜ್ಯೂಸನ್ನ ಕುಡಿಬೋದು. ಇದು ಸ್ಕಿನ್ಗೂ ಕೂಡ ಒಳ್ಳೆ ಹೆಲ್ಪ್ ಮಾಡ್ತಾರೆ. ರಿಸಲ್ಟ್ ಇದೆ ರೀ ಇದು ಆರೆಂಜ್ ಜ್ಯೂಸ್ದಿಂದ. ಇದನ್ನು ನೀವು ಟ್ರೈ ಮಾಡಿ ನೋಡಿರಿ, ಇದು ನಿಮ್ಗೆ ಇದು ಹೆಲ್ಪ್ ಮಾಡೇ ಮಾಡ್ತೈತಿ. ಇದನ್ನು ಇವಾಗ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ಈಗ ನೋಡ್ರಿ, ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ನಾವು ಜ್ಯೂಸ್ ಮಾಡೋಕೆ ರೆಡಿ ಮಾಡೋಣ. ನೋಡ್ರಿ, ಇವಾಗ ಆರೆಂಜ್ ಜ್ಯೂಸ್ ಮಾಡಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡೋಣ್ರಿ. ಮೊದಲಿಗೆ ನಾವು ಇದನ್ನು ಆರೆಂಜ್ನ ಸಿಪ್ಪೆ ತೆಗೆದ್ಬಿಟ್ಟು ಬೀಜ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀವಿ. ಇದನ್ನು ಮೆಜರ್ಮೆಂಟ್ ಪ್ರಕಾರ ಹೇಳ್ಬೇಕಂದ್ರೆ ನಾನು 3 ಕಾಯಿ ತೊಗೊಂಡಿದ್ದೀನಿ, ಆದರೂ ಮೆಜರ್ಮೆಂಟಲ್ಲಿ 2 ಕಪ್ ಆಗಿದೆ. ಆಮೇಲೆ ಇದಕ್ಕೆ ಒಂದು 2-3 ಟೇಬಲ್ ಸ್ಪೂನ್ ಸಕ್ಕರೆ, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು, ಇದು ನೋಡ್ರಿ ಕಾಳು ಮೆಣಸಿನ್ಕಾಯಿ ಕಾಳು ಅಂತೀವಲ್ರಿ, ಕಾಳು ಮೆಣಸು, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಚಾಟ್ ಮಸಾಲ, ನಿಮ್ಗೆ ಇದನ್ನು ಹಾಕ್ಕೊಳ್ಬೇಕಿತ್ತಂದ್ರೆ ಹಾಕ್ಕೊಳ್ಬೋದು, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಕಾಲ ನಮಕ್ ಅಂತೀವಿ ನೋಡ್ರಿ, ಅದು ಹಾಕಿ ತೊಗೊಂಡಿದ್ದೀನಿ ಸ್ವಲ್ಪ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಬೇಕ್ರಿ. ಅದನ್ನು ಅಲ್ಲೇ ಆ್ಯಡ್ ಮಾಡೋಣ್ರಿ ಡೈರೆಕ್ಟ್. ಇದು ಆಲ್ರೆಡಿ ನಾವು ಇದು ಕಾಲ ನಮಕ್ ತೊಗೊಂಡಿದ್ದೀವಲ್ರಿ, ಅದನ್ನು ನೋಡ್ಕೊಂಡು ಹಾಕೋಬೇಕಾಗತ್ತೆ ರೀ. ಈಗ ನಾವು ಮಾಡುವ ವಿಧಾನವನ್ನು ನೋಡೋಣ ಬನ್ನಿರಿ. ಈಗ ನೋಡ್ರಿ, ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀವಿ. ಅದರಲ್ಲಿ ಮೊದಲಿಗೆ ಇದು ಆರೆಂಜ್ ಹಾಕೊಳ್ಳೋಣ್ರಿ. ಈಗ ಸಕ್ಕರೆ ಒಂದು 2 ಟೇಬಲ್ ಸ್ಪೂನ್ ಹಾಕೊಳ್ಳೋಣ್ರಿ. ಇದು ನೋಡ್ರಿ, ಇವಾಗ ಕಾಳು ಮೆಣಸು ಪೌಡ್ರು, ಚಾಟ್ ಮಸಾಲ, ಆಮೇಲೆ ಕಾಲ ನಮಕ, ಇದನ್ನು ಮೂರನ್ನು ಡೈರೆಕ್ಟಾಗಿ ಹಾಕೊಂಡ್ಬಿಡೋಣ್ರಿ. ಈಗ ಇದನ್ನು ಮಿಕ್ಸರ್ಗೆ ಹಾಕೊಂಡು ಬರೋಣ್ರಿ. ಇದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕೊಂಡ್ರಿ, ಜಸ್ಟ್ ಜಾಸ್ತಿ ಏನು ಬೇಡ್ರಿ. ಇದು ಆಲ್ರೆಡಿ ಆರೆಂಜ್ ಇದ್ರಾಗ ನೀರು ನಮ್ಗೆ ಇರ್ತೈತ್ರಿ, ಸ್ವಲ್ಪ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಇದು ರೆಡಿ ಆಗೈತಿ. ಇದನ್ನು ಶೋಧಿಸ್ಕೊಂಡು ಬಿಡೋಣ್ರಿ. ನೋಡ್ರಿ, ಈಗ ನಮ್ದು ಜ್ಯೂಸ್ ರೆಡಿ ಆಗ್ಯದ. ಈಗ ನಾವು ಸರ್ವ್ ಮಾಡ್ಕೊಳಕತ್ತಿದ್ದೀವಿ.
ನಿಮ್ಗೆ ಕಲರ್ ಬೇಕಂದ್ರೆ ಕಲರ್ ಕೂಡ ಆ್ಯಡ್ ಮಾಡ್ಕೋಬೋದು ರೀ. ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಂಡೆ ರೀ ಕಲರ್ ಇದಕ್ಕೆ. ಈಗ ನೋಡ್ರಿ, ನಮ್ದು ಜ್ಯೂಸ್ ರೆಡಿ ಆಗಿದೆ. ನಾವು ಸ್ವಲ್ಪ ಮೇಲ್ಗಡೆ ಪುದೀನ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡಿದ್ದೀವಿ ರೀ. ನಿಮ್ಗೆ ಇಷ್ಟ ಇದ್ರೆ ಪುದೀನ ಹಾಕ್ಕೊಳ್ರಿ, ಇಲ್ಲ ನಿಮ್ಗೆ ಇಷ್ಟ ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಬಿಡ್ರಿ. ನನಗೆ ಪುದೀನ ಇಷ್ಟ ಆಯಿತು, ಹಾಗಾಗಿ ಇತ್ತು ಕೂಡ ನಮ್ಮ ಮನೆಯಲ್ಲಿ, ಹಂಗಾಗಿ ಹಾಕ್ಕೊಂಡೆ ನಾನು. ನೋಡೋಣ ಹೆಂಗಾಗಿದೆ ಅಂತೆ. ವಾವ್, ಸೂಪರ್ ಆಗಿದೆ. ಟ್ರೈ ಮಾಡಿರಿ ನೀವು ಕೂಡ. ನಮ್ದಿದು ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಆಲ್ಮೋಸ್ಟ್ ಶೇರ್ ಮಾಡ್ತಾ ಇರ್ರಿ ನನ್ನ ವೀಡಿಯೋನ ಎಲ್ರಿಗೂ. ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಗೆ ಇನ್ನೂ ಅಷ್ಟೊಂದು ಯಾರಿಗೂ ಇನ್ನೂ ತಲುಪಿಲ್ಲ ನಮ್ಮ ಚಾನಲ್ ಬಗ್ಗೆ ಅಷ್ಟೊಂದು. ಹಾಗಾಗಿ ನಾವು ಡೈಲಿ ಅಪ್ಡೇಟ್ ಇದ್ದೀವಿ ಚಾನಲ್ದಾಗ. ನೀವು ಕಂಟಿನ್ಯೂ ಯಾರಿಗಾದರೂ ಶೇರ್ ಮಾಡ್ತಾ ಇರ್ರಿ. ನಮ್ಮ ಚಾನಲ್ನ ಗ್ರೋ ಮಾಡೋಕ್ಕೆ ನಮಗೆ ಹೆಲ್ಪ್ ಮಾಡಿರಿ. ಧನ್ಯವಾದಗಳು.